ಹಾಸನ ಜಿಲ್ಲೆ ಲೋಕಸಭೆ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣನನ್ನು ನಲವತ್ತೆರಡು ಸಾವಿರ ಓಟಿನ ಅಂತರದಲ್ಲಿ ಸೋಲಿಸಿ ಇಪ್ಪತ್ತು ವರ್ಷಗಳ ಬಳಿಕ ವಿಜೇತರಾದ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ಶ್ರೇಯಸ್ ಪಟೇಲ್ ರವರಿಗೆ ಹಾಸನ ಜಿಲ್ಲೆ ಸುತ್ತಮುತ್ತಲಿನ ತಾಲೂಕಿನ ಕಾಂಗ್ರೆಸ್ ಯುವ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಶ್ರೇಯಸ್ ಪಾಟೀಲ್ ರವರ ಮನೆಗೆ ಭೇಟಿ ಕೊಟ್ಟು ಸನ್ಮಾನಿಸಿ ಶುಭ ಕೋರಿದ ಸಂದರ್ಭ.
ಹೋಗಿ ಇವ್ರು ಇದಾರ ಹೋಲಿ ಅಂತ.
ಈ ಸಮಯದಲ್ಲಿ ಯುವ ಮುಖಂಡರಾದ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿ ಹುಲಿಕೆರೆ ಗ್ರಾಮ Vishwas H S Varadaraj, M V Sumanth, Supreethu Darshan, H S Yashwanth ಮುಂತಾದವರು ಇದ್ದರು. ಹಾಗೆ ನಂದನ್ ಬಿಎಲ್ ಅರಕಲಗೂಡು ತಾಲೂಕು ಕಾರೇಹಳ್ಳಿ ಗ್ರಾಮ ಇವರು ಮತ್ತು ಮುಂತಾದವರು ಜೆಡಿಎಸ್ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆಯಾದ ಕ್ಷಣ. ವರದಿಗಾರರು ಶಂಕರೇಗೌಡ, ಚನ್ನರಾಯಪಟ್ಟಣ.
ಹೋಗಿ ಇವ್ರು ಇದಾರ ಹೋಲಿ ಅಂತ.